ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ PKL ಏನು ಸ್ಟಾರ್ಟ್ ಆಗ್ತಿದೆ ಆಗಸ್ಟ್ 27ರ ನಂತರ ಅಂತೂ ಸ್ಟಾರ್ಟ್ ಆಗ್ತಿರೋದು. ಚತುರ್ಥಿ ಯಾವಾಗ ಆಗುತ್ತೋ 27, 28, 29ರಂತೂ ಸ್ಟಾರ್ಟ್ ಆಗುತ್ತೆ PKL. ಅದೇ ರೀತಿಯಾಗಿ PKL starting ಅಷ್ಟು ಬೇಗ ಇದ್ರೂ ಕೂಡ ಇನ್ನೂವರೆಗೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದು ಇನ್ನೂ ಕೂಡ ಕನ್ವಿನ್ಸ್ ಹಾಕೊಂಡು ಇಟ್ಕೊಂಡಿದೆ. ಅದು ಯಾರು ಆಗ್ತಾರೆ ಅಂತ ಇನ್ನೂ ಕೂಡ ಗುಟ್ಟಿನ ಇನ್ನು ಬಿಟ್ಕೊಟ್ಟಿಲ್ಲ ನಮ್ಮ Bengaluru Bulls main support staff ಅಂತಾನೆ ಹೇಳ್ಬೋದಾಗಿದೆ. ಮ್ಯಾನೇಜ್ಮೆಂಟ್ ಅವರು ಇನ್ನೂವರೆಗೂ ಕೂಡ ಯಾರು ಆಗಬಹುದು ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಅಂತಲೂ ಕೂಡ ಒಂಚೂರು ಕೂಡ ಏನೂ ಕೂಡ ಒಂಥರ ಟಿಪ್ಸ್ನು ಕೊಡಲಿಲ್ಲ. ಇನ್ನೂ ಒಂದು ಕಡೆ ಯಾವ್ಯಾವ ಟೀಮ್ದು ಇನ್ನೂ ಕೂಡ ಕ್ಯಾಪ್ಟನ್ಸ್ಗಳು ಅನೌನ್ಸ್ ಆಗಲಿಲ್ಲ. ಆದರೆ ಈ ಮೇನ್ ಪ್ಲೇಯರ್ಸ್ಗಳು ಇರುವಂಥ ಟೀಮ್ಸ್ ಅವರೇ 100% ಕ್ಯಾಪ್ಟನ್ ಅಂತ ಅನಿಸುತ್ತೆ. ಆದರೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಆ ರೀತಿ ಹೇಳ್ಕೊಳ್ಳುವಷ್ಟು ಎಕ್ಸ್ಪೀರಿಯನ್ಸ್, ಅದೇ ರೀತಿಯಾಗಿ ಸೀನಿಯರ್ಸ್ಗಳು ಯಾವುದೇ ಒಬ್ಬ ಪ್ಲೇಯರ್ ಇಲ್ಲ. ಒಂದೆರಡು ಜನ ಪ್ಲೇಯರ್ಸ್ ಬಿಟ್ಟರೆ ಮತ್ತು ಯಾರಿಂದನೂ ಕೂಡ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇವರೇ 100% ಕ್ಯಾಪ್ಟನ್ ಆಗ್ತಾರೆ ಅಂತ ಕೂಡ ಯಾವುದೇ ರೀತಿಯ ಪಕ್ಕ ಮಾಹಿತಿ ಇಲ್ಲ. ಆದರೆ ನಮ್ಮ ಬೆಂಗಳೂರು ಬುಲ್ಸ್ ಒಂದನ್ನ ಬಿಟ್ಟರೆ ಮತ್ತೆಲ್ಲ ಟೀಮಲ್ಲಿ ಒಂಥರ ಸೀನಿಯರ್ಸ್ಗಳಿರೋದ್ರಿಂದ ಇವರು 100% ಆಗ್ತಾರೆ ಅಂತ 100% ಕಾನ್ಫಿಡೆನ್ಸ್ ಇದೆ. ಗಳಲ್ಲಿ ಯಾರಾದರೂ 100% ಆಗೋದು ಅಂತ ಹೌದು. ಯಂಗೆಸ್ಟ್ ಪ್ಲೇಯರ್ಸ್ಗಳು ಯಾರ್ಯಾರು, ಅದೇ ರೀತಿ ಯಾರು ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದಾರೆ, ಅಥವಾ ಈ ಮೂರು ಜನ, ನನ್ನ ಪ್ರಕಾರ ಮೂರು ಜನ ರೇಸಲ್ಲಿ ಇರೋದಂತ ಹೌದು. ಈ ಮೂರು ಜನ ಬಿಟ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಯಾರಿಗಾದ್ರೂ ಬೇರೆಯವ್ರಿಗೆ ಕ್ಯಾಪ್ಟನ್ಸಿಲಿ ಮಣೆ ಹಾಕತ್ತಾ ಅನ್ನೋದನ್ನ ನಾನು ನಿಮಗೆ ಇವಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ಸಿ ರೇಸಲ್ಲಿ ಯಾರ್ಯಾರು ಇರೋದಂತ ಹೇಳೋದಾದ್ರೆ, ಎಸ್, ಮೊದಲೇದಾಗಿ ಆಕಾಶ್ ಶಿಂದೆ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಈ ಬಾರಿಯ ಜೆನ್ಯೂನ್ ಹಾಕೊಂಡು ಬೆಸ್ಟ್ ರೈಡರ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗಲ್ಲಿ ಲೀಡಿಂಗ್ ಫ್ರಮ್ the front ಆಗಿ ಮಾಡೋರು ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರು ಒಬ್ಬರೇ ಅಂತ 100% ಅನ್ನಿಸ್ತಾ ಇದೆ. ಮತ್ತೆಲ್ಲ ಕೂಡ ಯಂಗ್ಸ್ಟರ್ಸ್ಗಳ ಹೊಸ ಮುಖವಾಗಿರೋದ್ರಿಂದ ಅಷ್ಟೊಂದು ಎಕ್ಸ್ಪೀರಿಯನ್ಸ್, ಅದೇ ರೀತಿ ಅವ್ರ ಹತ್ರ ಯಾವ ರೀತಿ ಸ್ಕಿಲ್ಸ್ಗಳಿವೆ ಅನ್ನೋದು ಇನ್ನೂ ಕೂಡ ಪ್ರೂವ್ ಆಗಲಿಲ್ಲ. ಅದಕ್ಕೆ ನನ್ನ ಪ್ರಕಾರ ರೈಡಿಂಗಲ್ಲಿ ಮಾಡೋದಾದರೆ ಆಕಾಶ್ ಶಿಂದೆ ಅವರು ಒಂದು 100% ಲೀಡಿಂಗ್ ಫ್ರಮ್ the front ಹಾಕೊಂಡು ಕ್ಯಾಪ್ಟನ್ಸಿ ರೇಸಲ್ಲಿ ಅದೇ ರೀತಿ ರೈಡಿಂಗ್ ಫ್ರಮ್ the front ಹಾಕೊಂಡು ಕೂಡ ಇರ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಈ ಇಬ್ಬರು ಜನ ನನ್ನ ಪ್ರಕಾರ ಡಿಫೆಂಡರ್ಸ್ಗಳದ್ದೇ ಹೆಚ್ಚಿನದಾಗಿ ಮಣೆ ಹಾಕುವಂಥ ಸಾಧ್ಯತೆ ಇದೆ. ಯಾರ್ಯಾರು ಅಂತ ಹೇಳಿದ್ರೆ, ಎಸ್, ಯೋಗೇಶ್ ಅವರು, ಅದೇ ರೀತಿಯಾಗಿ ಅಂಕುಶ್ ಅವರು. S, left and right corners ಆಗಿರುವಂಥ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟ್ರಾಂಗ್ ಡಿಫೆಂಡರ್ಸ್ಗಳ ಕ್ಯಾಟಗರಿಲಿ ಬಂದರೆ ಯೋಗೇಶ್, ಅದೇ ರೀತಿಯಾಗಿ ಅಂಕುಶ್ ಅವರಂತೂ ಸಾಲಿಡ್ ಈ ಬಾರಿ ಕಾಣಿಸ್ಕೊಳ್ತಿರೋದಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಡಿಫೆಂಡರ್ಸ್ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಒಳಗೊಂಡಿರೋದು. ಅದರಲ್ಲಂತೂ ಡಿಫೆನ್ಸಲ್ಲಂತೂ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಹಾಕೊಂಡು ಕಂಬ್ಯಾಕ್ ಮಾಡಿದ್ರು. ಯಾಕಪ್ಪ ಅಂತ ಹೇಳಿದ್ರೆ ಅಂಕುಶ್ ಅದೇ ರೀತಿ ಯೋಗೀಶ್ ಅವರು ಇವರಿಬ್ಬರು ಕೂಡ solid combination left and right corner ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಪಿಕ್ನ ನಮ್ಮ ಬೆಂಗಳೂರು ಬುಲ್ಸ್ ಮಾಡಿರೋದು ಆಕ್ಷನಲ್ಲಿ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಿರೋ ಮಟ್ಟಿಗೆ ಒಂದು ಆಕಾಶ್ ಶಿಂದೆ ಅವರು ಅಥವಾ ಬಿಟ್ಟರೆ ಅಂಕುಶ್ ಅಥವಾ ಯೋಗೀಶ್ ಅವರು. ಇಲ್ಲಿ ಹೆಚ್ಚಿನದಾಗಿ ನನ್ನ ಪ್ರಕಾರ ಆಕಾಶ್ ಶಿಂದೆ ಅವ್ರಿಗಿಂತ ಹೆಚ್ಚಿನದಾಗಿ ಕ್ಯಾಪ್ಟನ್ಸಿ ಏನು ಕ್ರಿಕೆಟ್ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಹೌದು ಬೇಕಾಗತ್ತೆ. ಮೇನ್ ಹಾಕ್ಕೊಂಡು ಮೇನ್ ಪ್ಲೇಯರ್ಸ್ಗಳು ಔಟ್ ಆದಾಗ ಅವಾಗ ಯಾರು ರೈಡಿಂಗ್ ಹೋಗೋದು ಅಥವಾ ಯಾರು ಕಾರ್ನರ್ಸ್ಗಳಲ್ಲಿ ಇರೋದು ಅದೆಲ್ಲವನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಅಲ್ಲಿ ಮೇನ್ ಹಾಕೊಂಡು ಕ್ಯಾಪ್ಟನ್ ಬೇಕಾಗತ್ತೆ.
ಆದರೂ ಕೂಡ ಕ್ರಿಕೆಟ್ ಅಷ್ಟು ಇಂಪಾರ್ಟೆಂಟ್ ಏನಲ್ಲ ಇಲ್ಲಿ PKLನ ಕ್ಯಾಪ್ಟನ್ಸಿ ಅಂತಲೇ ಹೇಳ್ಬೋದು ಒಂದು ಟೀಮ್ದು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಯಾರೇ ಹೋದ್ರು ಕೂಡ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳು ಸ್ವಲ್ಪ ಸಂದರ್ಶನ ಕೊಡ್ತಾರೆ. ಯಾಕಪ್ಪ ಅಂತ ಕೋಚಸ್ಗಳು ಅಲ್ಲೇ ಇರ್ತಾರೆ, ಪ್ಲೇಯರ್ಸ್ಗಳು ಕೂಡ ಅಲ್ಲಿಂದ ಮಾತುಕತೆನಂತೂ ಮಾಡ್ತಾನೆ ಇರ್ತಾರೆ. ಅಲ್ಲಿ ಕೂಡ ಟೈಮ್ ಬ್ರೇಕ್ಗಳು ಇರೋದ್ರಿಂದ ನನ್ನ ಪ್ರಕಾರ ಕ್ಯಾಪ್ಟನ್ಸಿ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಆದರೂ ಕೂಡ ಕ್ಯಾಪ್ಟನ್ಸಿ ಅನ್ನೋದು ಒಂದು ಟೀಮ್ಗೆ ಮೇನ್ ಹಾಕೊಂಡು ಒಂಥರ ಇಂಟೆನ್ಸ್ನಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಒಂದು ಟಾಪಿಕ್ಕು. ಅದಕ್ಕಾಗಿ ನನ್ನ ಪ್ರಕಾರ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಹಾಕೊಂಡು ನನ್ನ ಪ್ರಕಾರ ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಯೋಗೇಶ್ ಅವರು, ಅಂಕುಶ್ ಅವರು, ಇವ್ರು ಮೂರು ಜನರಲ್ಲಿ ಯಾರಾದರೂ ಒಬ್ಬರಂತೂ 100% ಆಗ್ತಾರೆ. ನನ್ನ ಪ್ರಕಾರ ನನ್ನ ಫೇವ್ರೇಟ್ ಯಾರಪ್ಪ ಅಂತ ಹೇಳಿದ್ರೆ ಯೋಗೀಶ್ ಅವರು. ನನ್ನ ಪ್ರಕಾರ ಡಿಫೆಂಡರ್ಸ್ಗೆ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಮೊನ್ನೆ ಹಾಕುವಂಥ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಸಾಲಿಡ್ ಹಾಕೊಂಡು ಡಿಫೆನ್ಸಲ್ಲಿ ಇರೋದು ಯೋಗೇಶ್ ಅವರು. ಅದಕ್ಕಾಗಿ ಯೋಗೀಶ್ ಅವ್ರಿಗೆ ನನ್ನ ಪ್ರಕಾರ ಕ್ಯಾಪ್ಟನ್ಸಿನ ಕೊಟ್ಟರೆ ನಮ್ಮ ಬೆಂಗಳೂರು ಬುಲ್ಸ್ ಸೂಕ್ತ ಅಂತ ಅನ್ನಿಸ್ತಾ ಇದೆ. ಅಥವಾ ಈ ಮೂರು ಜನರ ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಎಸ್, ಮಂಜಿತ್ ಅವರು ಇದ್ದಾರೆ, ಇಲ್ಲ ಅಂತ ಅಲ್ಲ, ಅವ್ರು ಕೂಡ ರೈಡರು, ಅವ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ನನ್ನ ಪ್ರಕಾರ ಅವ್ರಿಗೂ ಕೂಡ ಸಿಗುವಂಥದ್ದು ಕಷ್ಟ ಸಾಧ್ಯ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಮೂರು ಜನರಲ್ಲಿ ಯಾರಿಗಾದ್ರೂ ನನ್ನ ಪ್ರಕಾರ ಕ್ಯಾಪ್ಟನ್ಸಿ ಸಿಗ್ಬೋದು. ಅದೆಲ್ಲ ಮೇನ್ ಥಿಂಕಿಂಗ್. ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾನೇಜಿಂಗ್, ಅದೇ ರೀತಿಯಾಗಿ ಸಪೋರ್ಟ್ ಸ್ಟಾಫ್ ಆಗಿರುವಂಥ BC Ramesh, ಅದೇ ರೀತಿಯಾಗಿ ಹೆಡ್ ಕೋಚ್ಗಳದ್ದೇ ಹೆಚ್ಚಿನದಾಗಿ ಥಿಂಕ್ ಇರುತ್ತೆ ಯಾರ್ಯಾರಿಗೆ ಕ್ಯಾಪ್ಟನ್ಸಿನ ಕೊಡಬೇಕು ಅನ್ನೋದು. ನನ್ನ ಪ್ರಕಾರ ಇದರಲ್ಲಿ ಯೋಗೇಶ್, ಆಕಾಶ್ ಇವರಿಬ್ಬರ ನಡುವೆ ನಿಂತ್ಕೊಂಡಿದೆ. ಇದರಲ್ಲಿ ಹೆಚ್ಚಿನದಾಗಿ ಯೋಗೀಶ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕಡೆ ಬಂದು ಯೋಗೀಶ್ ಅವ್ರಿಗೆ ಮೇನ್ ಡಿಫೆಂಡರ್ ಆಗಿರೋದ್ರಿಂದ ಯೋಗೀಶ್ ಅವ್ರಿಗೆ ಸಿಗುವಂಥ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ಸಿ ಯಾರಾಗಬಹುದು. ಅದೇ ರೀತಿಯಾಗಿ ಮತ್ತೆ ಎಲ್ಲ ಟೀಮ್ಸ್ಗಳದ್ದು ಕೂಡ ಒಂದೇ ವಿಡಿಯೋದ ನಾನು ತಿಳಿಸ್ಕೊಡ್ತೇನೆ, ಯಾವ್ಯಾವ ಟೀಮ್ನ ಕ್ಯಾಪ್ಟನ್ಸಿ ಯಾರ್ಯಾರು ಇರ್ಬೋದು, ಅದೇ ರೀತಿಯಾಗಿ ಅಥವಾ ರೇಸಲ್ಲಿ ಯಾರ್ಯಾರು ಇದ್ದಾರೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKLನ ಇನ್ಫಾರ್ಮೇಷನ್ಗೋಸ್ಕರ, ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಎಲ್ಲ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.